Chikkamagaluru ನಗರ ಹೊರವಲಯದಲ್ಲಿರುವ ಐಡಿಎಫ್ ಇಂಟರ್ ನ್ಯಾಷನಲ್ ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವವು ಸಂಭ್ರಮದಿಂದ ಜರುಗಿತು.
ಅಯ್ಯೋ, ಓದ್ಲಿಲ್ಲ.
ಪುಟಾಣಿ ಮಕ್ಕಳ ನೃತ್ಯ ಎಲ್ಲರ ಗಮನ ಸೆಳೆಯಿತು. ಶಾಲಾ ಸಂಸ್ಥಾಪಕರಾದ ಐಡಿ ಚಂದ್ರಶೇಖರ್ ಹಾಗೂ ಎಲ್ಲಾ ಶಿಕ್ಷಕ ಸಿಬ್ಬಂದಿ ವರ್ಗದವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು, ವಿವಿಧ ಚಟುವಟಿಕೆಗಳಲ್ಲಿ ಭಾಗವಹಿಸಿದ ಪುಟಾಣಿ ಮಕ್ಕಳಿಗೆ ಬಹುಮಾನ ವಿತರಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಎಂಎಲ್ಸಿ ಭೋಜೇಗೌಡ ಮಾತನಾಡಿ, ಶಿಕ್ಷಕರು ಇಂದಿನ ದಿನಗಳಲ್ಲಿ ಅನುಭವಿಸುತ್ತಿರುವ ಸಮಸ್ಯೆಗಳು ಹಾಗೂ ಕನ್ನಡ ಶಾಲೆಗಳು ಅಳಿವಿನಂಚಿನಲ್ಲಿದ್ದು, ಪೋಷಕರು ತಮ್ಮ ಮಕ್ಕಳಿಗೆ ಇಂದಿನ ಕಾಲಘಟ್ಟದಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಭಾಷೆಗಳಲ್ಲಿ ವಿದ್ಯಾಭ್ಯಾಸ ಕೊಡಿಸುತ್ತಿದ್ದಾರೆ ಎಂದರು.
ಇದು ನಮ್ಮನೆ ಶಾಲೆ, ನಮ್ಮ ಶಾಲೆ ಅನ್ನುವ ಅಭಿಮಾನವನ್ನು ನೀವು ಬೆಳೆಸ್ಕೋಬೇಕಾಗ್ತದೆ. ಇವತ್ತು ನಮ್ಮ ಮಕ್ಕಳು ಕಾನ್ವೆಂಟಲ್ಲಿ ಕಲಿಬೇಕು, ಇಂಗ್ಲೀಷಲ್ಲಿ ಮಾತಾಡಬೇಕು ಅನ್ನೋದು ಯಾವ ತಂದೆ ತಾಯಿಗಳಿಗೆ ಆಸೆ? ಇವತ್ತು ನಾವು ಕನ್ನಡ ಮೀಡಿಯಂನಲ್ಲಿ ಕಲ್ತವರು. ಇಂಗ್ಲೀಷ್ ಅಂತೇಳಿ ನಮಗೆ ಗೊತ್ತಾಗಿದ್ದೆ ನಾವು PUCಯನ್ನು ನಂತರದಲ್ಲಿ ನಮ್ಗೆ ಇಂಗ್ಲೀಷ್ ಗೊತ್ತಾಗಿದ್ದು. ಕನ್ನಡ ಮೀಡಿಯಂ ಶಾಲೆಯಲ್ಲಿ ಇವತ್ತು ಕನ್ನಡ ಮೀಡಿಯಂ ಶಾಲೆಗಳು ಉಳಿದಿಲ್ಲ. ಕನ್ನಡ ಮೀಡಿಯಂ ಶಾಲೆಗಳಿಗೆ ಎಷ್ಟು ಪುನಶ್ಚೇತನ ಕೊಡಬೇಕು, ಕೊಟ್ಟರೂ ಕೂಡ ಸಾಧ್ಯ ಆಗೋದಿಲ್ಲ. ಕಾರಣ ಇಷ್ಟೇ, ಯಾವ ತಂದೆ ತಾಯಿಗಳು ಕೂಡ ಅವರ ಮಕ್ಕಳನ್ನ ಕನ್ನಡ ಮೀಡಿಯಂ ಶಾಲೆಯಲ್ಲಿ ಕಲಿಸೋದಕ್ಕೆ ಇಷ್ಟಪಡೋದಿಲ್ಲ. ನಮ್ಮ ಕನ್ನಡ ಮಾತೃಭಾಷೆ, ನಮ್ಮ ನಾಡು ನುಡಿಯ ರಕ್ಷಣೆಗೆ ಇರ್ತಕ್ಕಂಥ ಭಾಷೆ. ಆ ಭಾಷೆಯ ಬಗ್ಗೆ ಅಭಿಮಾನ ಇರಬೇಕು, ಅಭಿಮಾನ ಇರಬಾರದು. ಇವತ್ತು language playing very very important role in the country, in the society. If you doesn't know English, you can't achieve anything in this present situation. That's why all our children should learn English and they should admit to the English medium school and then learn in English ಅನ್ನೋದು ಎಲ್ಲ ತಂದೆ ತಾಯಿಗಳ ಅಭಿಲಾಷೆ ಆಗಿದೆ ಇವತ್ತು.
Suddi 18 ಸದಾ ನಿಮ್ಮೊಂದಿಗೆ.